ಬರ್ರಿ, ಇವತ್ತು ಸಂಕ್ರಾಂತಿ ಹಬ್ಬದ ಕರಿ ಅದ ನೋಡ್ರಿ. ಎಲ್ರಿಗೂ ಶೇಂಗಾ ಹೋಳಿಗೆ, ಬ್ಯಾಳಿ ಹೋಳಿಗೆ ಎಲ್ಲ ಉಂಡು ಭಾಳ ಸಾಕಾಗ್ಯದ ನೋಡ್ರಿ. ಇವತ್ತು ನಾನು ನಿಮ್ಗೆ ಬವಾಳಿ ಅಂತ ಹೇಳಿ ಸುಡ್ತಾರೆ ನಮ್ಮ ಕಡೆ. ಬವಾಳಿ ಹೆಂಗೆ ಸುಡಬೇಕು ಮತ್ತು ಒಂದು ಸೂಪರಾಗಿರೋ ಸ್ಪೈಸಿ ಆಗಿರೋ ಮೆಣಸಿನ್ಕಾಯಿ ಮತ್ತು ನಿಂಬೆಕಾಯ್ದು ಒಂದು ಚಟ್ನಿ ಕೊಟ್ಟು ತೋರ್ಸ್ಲತ್ತೀನಿ ರೀ. ಎರಡೂ ನೋಡಂಬರ್ರಿ. ಇವತ್ತು ವಿಡಿಯೋ ಫುಲ್ ನೋಡ್ರಿ ನೀವು, ಹೆಂಗೆ ಅಂತೇಳಿ ಗೊತ್ತಾಯ್ತು ನಿಮ್ಗೆ. ಮತ್ತು ನಿಮ್ಗೆ ಎಲ್ರಿಗೂ ಇಷ್ಟ ಆಗೋ ಥರ ಒಂದು ಖಾರ ಹುಳಿ ಸ್ಪೈಸಿ ಆಗಿರೋಂಥ ಒಂದು ಚಟ್ನಿ ಮಾಡ್ಲತ್ತೀನಿ ನೋಡ್ರಿ. ಇದು ಕೆಂಪು ಮೆಣಸಿನ್ಕಾಯಿ ಮತ್ತು ನಿಂಬೆಹಣ್ಣಿನ ಚಟ್ನಿ ಅದ ನೋಡ್ರಿ. ಇದು ನೋಡ್ರಿ ಬಿಸಿ ರೊಟ್ಟಿ, ಚಪಾತಿ, ದೋಸೆ, ಅನ್ನ ಎಲ್ಲದ್ರ ಕೂಡ ಮಸ್ತ್ ಇರ್ತದೆ ನೋಡ್ರಿ. ನೀವು ವಿಡಿಯೋ ಕೊನೆ ತನಕ ನೋಡ್ರಿ ಅಂದ್ರೆ ನಿಮ್ಗೆ ಸರಳವಾಗಿ ಬರ್ತದೆ ನೋಡ್ರಿ ಇದು ಚಟ್ನಿ. ನೋಡ್ರಿ ಹೆಂಗೆ ಮಾಡಮ್ ಅಂತ ಹೇಳಿ ನೋಡೋಣ ಬರ್ರಿ. ಈಗ ಇವೇನು ಮೆಣಸಿನ್ಕಾಯಿ ಅವ ನೋಡ್ರಿ, ಕೆಂಪು ಮೆಣಸಿನ್ಕಾಯಿ, ಇವು ಇದೇ ಸೀಸನ್ನಾಗ ಸಿಗ್ತಾವ. ಇವು ಮೆಣಸಿನ್ಕಾಯಿ ನಾನು ನೀಟಾಗಿ ತೊಳ್ಕೊಂಡು ಎಲ್ಲ ತುಂಬ ತೆಕ್ಕೊಲತ್ತೀನಿ ನೋಡ್ರಿ. ಈ ಥರ ಎಲ್ಲ ತುಂಬ ತೆಕ್ಕೊಂಡು ಇವು ಕುದಿಸ್ಕೋಬೇಕ್ರಿ. ಇವಾಗ ಎಲ್ಲರೂ ತೋರಿಸ್ಲತ್ತಾರ ಫ್ರೈ ಮಾಡಿಂದ ತೋರಿಸ್ತಾರ ನೋಡ್ರಿ. ನಾನು ಕುದಿಸಿ ನಿಮಗೊಂದು ಡಿಫ್ರೆಂಟ್ ಟೇಸ್ಟ್ ಕೊಡ್ತದೆ ಇದು. ನಿಂಬೆಹಣ್ಣು ಮತ್ತು ಮೆಣಸಿನ್ಕಾಯಿ ಎರಡೂ ಕುದಿಸ್ಬೇಕು ನೋಡ್ರಿ. ಇದು ಹಣ್ಣಂದು ನಿಂಬೆಕಾಯಿ ಮತ್ತು ಹಣ್ಣಂದು ಮೆಣಸಿನ್ಕಾಯಿ ಎರಡೂ ಹಣ್ಣಂದಿರಬೇಕು. ಇವು ಕುದಿಸ್ಕೋಬೇಕ್ರಿ. ಆಯ್ತು ನೋಡ್ರಿ, ನಾನು ಮೆಣಸಿನ್ಕಾಯಿ ಎಲ್ಲ ತುಂಬಿಟ್ಕೊಂಡಿನಿ, ತುಂಬ ತೆಗೆದು. ಇವು ನೋಡ್ರಿ ಬೆಳ್ಳುಳ್ಳಿನೂ ಸುಲ್ದು ಇಟ್ಕೊಂಡಿನಿ. ಇವು ಬೆಳ್ಳುಳ್ಳಿ, ಲಿಂಬೆಕಾಯಿ, ನಿಂಬೆಹಣ್ಣು ಮತ್ತು ಇವು ಮೆಣಸಿನ್ಕಾಯಿ ರೀ, ಇವು ಎಲ್ಲ ಹಾಕಿ ಕುದಿಸ್ಕೋಬೇಕ್ರಿ. ಇವಾಗ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಒಂದು ಗ್ಲಾಸ್ ನೀರು ಹಾಕ್ಕೊಂಡು ನಾನು ಎಲ್ಲ ಚಂದ ಕುದಿಸ್ಕೊತೀನಿ ನೋಡ್ರಿ. ಇವಾಗ ಒಂದು ಐದರ್ಲಿಂತ ಒಂದು ಆರು ನಿಮಿಷ ಚೆನ್ನಾಗಿ ಮೆತ್ತಗಾಗಿ ಕುದಿಬೇಕು ನೋಡ್ರಿ. ಇದು
ಎಲ್ಲ ಒಟ್ಟಿಗೆ ಹಾಕಬೇಕಾಗ್ತದೆ.
ಎಲ್ಲ
ಲಿಂಬೆ ಹಣ್ಣು, ಮೆಣಸಿನಕಾಯಿ, ಹಣ್ಣು ಮೆಣಸಿನಕಾಯಿ, ಎರಡು ಗಡ್ಡಿ ಬೆಳ್ಳುಳ್ಳಿ, ಇವು ಎಲ್ಲ ಅಂದ ಮೂರು ಒಟ್ಟಿಗೆ ಸೇರಿಸಿ ನಾವು ಚಂದಿಂದ ಒಂದು ಆರ್ಲಿಂದ ಎಂದ ಏಳು ನಿಮಿಷ ಇಂದ ಕುದಿಸ್ಕೋಬೇಕಾಗ್ತದೆ ನೋಡ್ರಿ.
ಅದು ಕುದಿಲಿಕತ್ತದ, ಚಂದ ಕುದಿಲತ್ತ ಮೆತ್ತಗ. ಅಷ್ಟೊತ್ತನ ನೋಡ್ರಿ ಒಂದು ಸ್ಪೂನ್ ಧನಿಯಾ, ಒಂದು ಸ್ಪೂನ್ ಜೀರಿಗೆ, ಇವೆರಡು ಸ್ವಲ್ಪ ಫ್ರೈ ಮಾಡಿಕೊಂಡು ನಾನು ರುಬ್ಬಿಟ್ಕೋತೀನಿ ರೀ.
ಇಲ್ಲಿ ನೋಡ್ರಿ, ಚಂದ ಮೆತ್ತಗೆಂದ ಒಂದು ಆರು ಏಳು ನಿಮಿಷ ಹಂಗಂದ್ರೆ ಕುದಿಸ್ಕೊಂಡ ನೋಡ್ರಿ. ಸ್ವಲ್ಪ ಉರಿ ಅಂದ ದೊಡ್ಡದು ಇಟ್ಕೊಂಡೆ ಕುದಿಸ್ತೀನಿ. ಗ್ಯಾಸ್ ಆಫ್ ಮಾಡ್ಕೋತೀನಿ. ಆಮೇಲೆ ಒಂದು ಮೆಣಸಿನ್ಕಾಯಿ, ಇವು ಲಿಂಬೆ ಹಣ್ಣು ಅಂದ ಕಡೆ ಕಡೆಕೆಂದ ಮಾಡ್ಕೊಂಡು ಇಟ್ಕೋತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಎಲ್ಲ ಏನು ಚಂದ ಅಂದ ಕುದಿಸ್ಕೊಂಡು ಇಟ್ಕೊಂಡ ನೋಡ್ರಿ. ಇದು ಚಟ್ನಿ ಏನದು ಮಾಡೋದಂದ್ರೆ ಸ್ವಲ್ಪ ಎಂದ ಅಲಗ್ ಅದ ನೋಡ್ರಿ, ಇದು ಡಿಫ್ರೆಂಟ್ ಅದ. ಈ ವಿಡಿಯೋ ಕೊನೆ ತನ ನೋಡ್ರಿ ಚಟ್ನಿ ಹೆಂಗೆ ಮಾಡಬೇಕು ಅಂತ ಹೇಳಿ ಗೊತ್ತಾಯ್ತದ ನೋಡ್ರಿ ವೀಕ್ಷಕರೇ. ಇಲ್ಲಿ ನೋಡ್ರಿ, ಈಗ ಸ್ವಲ್ಪ ಉಪ್ಪು ತೊಗೊಂಡೀನಿ ರೀ ಒಂದು ಸ್ಪೂನು. ಆಮೇಲೆ ಒಂದು ಇಂಚು ಅಲ್ಲ ತೊಗೊಂಡೀನಿ, ಒಂದು ಸ್ವಲ್ಪ ಏನದ ಬೆಲ್ಲ ತೊಗೊಂಡೀನಿ ನೋಡ್ರಿ. ಇವು ಇಷ್ಟು ಎಂದ ಐಟಮ್ ಇದು ಹಾಕಿದ್ದು ಹೆಂಗೆ ಮಾಡಬೇಕು ಅಂತ ಹೇಳಿ ನೋಡ್ರಿ. ಈಗ ಇದು ಇಲ್ಲಿ ನೋಡ್ರಿ, ಇವು ಲಿಂಬೆ ಹಣ್ಣು ಏನು ಮಾಡಬೇಕು ಅಂದ್ರೆ ಸ್ವಲ್ಪ ಇಂದ ಹಾಗೆ ಕುಟ್ಲಾ ಬರಲ್ಲ, ಯಾಕಂದ್ರೆ ಒಳಗೆ ಬೀಜ ಇರ್ತಾವಲ್ರಿ. ಇವು ಬೀಜ ಇಂದ ಮೊದಲಿಂದ ಹಿಂಗೆ ಈ ಥರ ಏನದ ನಾವು ಲಿಂಬೆ ಹಣ್ಣಿಂದ ಹಿಂಗೆ ಮೆತ್ತಗಿಂದ ಕುದ್ದಿಂದ ಇರ್ತಾವಲ್ಲ, ಈ ಥರ ಇಂದ ಹಿಂಗೆ ಮಾಡಿಕೊಂಡು ಮೊದಲಿಂದ ಈ ಬೀಜ ಇಂದ ತೆಕ್ಕೋಬೇಕಾದ್ರಿ. ಬೀಜ ತೆಕ್ಕೊಂಡು ಕಡ್ಯಾಕೆಂದ ಮಾಡ್ಕೋಬೇಕು ನೋಡಿ. ಚಟ್ನಿ ಎಷ್ಟು ಮಸ್ತ್ ಹತ್ತದಂತ್ರಿ, ಭಾಳ ಚಂದ ಹತ್ತದ ನೋಡ್ರಿ. ಹೊರಗಿಟ್ರ ಒಂದು ತಿಂಗಳು ಊಟ ಮಾಡ್ಬೋದು ಹೊರಗಿಟ್ಟು. ನೀವು ಫ್ರಿಜ್ನಾಗ ಇಟ್ಟಂದ್ರೆ ಮೂರು ನಾಲ್ಕು ತಿಂಗಳು ಗಂಟ್ಲಿನೂ ಊಟ ಮಾಡ್ಬೋದು ನೋಡ್ರಿ.
ಮೊದಲ ಒಂದು ಲಿಂಬೆ ಹಣ್ಣು ಏನು ಕುದಿಸ್ಕೊಂಡು ಇಟ್ಕೊಂಡಿದ್ದೇವಲ್ರಿ, ಅದು ಏನಂದ್ರೆ ನಾವು ಕಲ್ಬತ್ತನಾಗಿಂದ ಹಾಕ್ಕೊಂಡೇನು ನೋಡಿರಿ. ಆಮೇಲೆ ನೋಡಿರಿ ರುಚಿ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ನಾವು ಉಪ್ಪಿಂದ ಹಾಕ್ಕೊಂಡು ಎರಡು ಲಿಂಬೆ ಹಣ್ಣು ಉಪ್ಪು ಒಟ್ಟಿಗೆ ಹಾಕ್ಯಂದು ಸ್ವಲ್ಪ ಭಾರಿ ಚಂದ ಅನ್ನೋದು ಕುಟ್ಕೋಬೇಕಾಗ್ತದೆ ನೋಡಿರಿ. ಈಗ ಚಟ್ನಿ ಏನಾದ್ರು ನಿಮ್ಗೆ ಇಷ್ಟ ಆಯ್ತಂದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ವೀಕ್ಷಕರೇ. ಇದೇ ರೀತಿ ಒಳ್ಳೆ ಒಳ್ಳೆ ವಿಡಿಯೋ ಬರ್ತಾ ಇರ್ತಾವೆ. ಈ ಖಾರ ಅಂತೂ ಸಖತ್ ಹತ್ತದ ನೋಡಿರಿ. ಇಲ್ಲಿ ನೋಡಿರಿ ಈ ಥರ ಅಂದ್ರೆ ಸ್ವಲ್ಪ ಭಾರಿ ಕೆಂದ ಆಗುತ್ತೆ ನೋಡ್ರಿ. ಈಗ ಈಗ ಏನು ಹಾಕ್ಕೋಬೇಕು ಅಂತಂದ್ರೆ ಇವು ಏನು ಮೆಣಸಿನ್ಕಾಯಿ ಅವ ನೋಡಿರಿ, ಇವು ಮೆಣಸಿನಕಾಯಿ, ಆಮೇಲೆ ಅಲ್ಲ, ಒಂದು ಸ್ವಲ್ಪ ಎಂದ ಬೆಲ್ಲ, ಇವು ಏನು ಬೆಳ್ಳುಳ್ಳಿ ಅವ ನೋಡಿರಿ, ಇವನು ಇವನು ಹಾಕ್ಯಂದ ಭಾರಿ ಕೆಂದ ಕುಟ್ಕೋಬೇಕಾಗ್ತದೆ ನೋಡಿರಿ. ಇಲ್ಲಿ ನೋಡಿರಿ ವೀಕ್ಷಕರೇ, ಎಷ್ಟಂದ ಭಾರಿ ಕೆಂದ ನುಣ್ಣಗಾಗತ್ತೆ ನೋಡಿರಿ. ಹಿಂದಕ್ಕೆಂದ ನಮ್ಮ ಅಜ್ಜಿ ಅಂದ್ರೆ ಎಲ್ಲ ಕುಟ್ತಿದ್ರು ನೋಡಿರಿ. ಈಗಿನವ್ರಿಂದ ಇಂಥದ್ದೇನು ಡಿಫ್ರೆಂಟ್ ಅಂದ್ರೆ ಚಟ್ನಿನೂ ಬೈ ಯಾರಿಗೂ ಈ ಥರದಿಂದ ಮಾಡೋದ್ರಿಂದ ಗೊತ್ತೇ ಇಲ್ಲ ನೋಡಿರಿ. ಈ ನೀವು ಒಂದ್ಸಲ ಈ ವಿಡಿಯೋ ನೋಡಿ ಅಂದ ಒಂದ್ಸಲ ನೀವು ಎಂದ ಟ್ರೈ ಮಾಡಿರಿ ಮನೆಯಲ್ಲಿ. ಒಂದು ಸಲ ಮಾಡಿದ್ರೆ ನೀವು ಪದೇ ಪದೇ ಊಟ ಮಾಡ್ಬೇಕಂತ ನಿಮ್ಗೆ ಅನ್ನಿಸ್ತದೆ ನೋಡಿರಿ ನಿಮಗೆ. ಇದೇನು ಜೀರಿಗೆ ಪೌಡರು ಧನಿಯಾ ಪೌಡ್ರ್ ಮಾಡಿ ಇಟ್ಕೊಂಡೇನಲ್ರಿ ಕಡಕ್ ಕಡಕ, ಇವೆರಡು ಎಂದ ಸೇರಿಸ್ಕೊತೀನಿ ನೋಡಿರಿ. ಸೇರಿಸ್ಕೊಂಡು ಇನ್ನೊಂದು ಸ್ವಲ್ಪ ಎಂದ ಕುಟ್ತೀನಿ. ಆಮೇಲೆ ನೋಡಿ ಮತ್ತೊಂದು ವಿಷಯ ಏನಂದ್ರೆ ಇದು ಕುಟ್ಲಕ್ಕೆ ಸ್ವಲ್ಪ ಅಂದ್ರೆ ಟೈಮ್ ಹಿಡಿತದ ನೋಡಿರಿ. ಯಾಕಂದ್ರೆ ನಾವು ಬ್ಯಾಸರ್ಸ್ಬೇಕು ಬಡ್ದಾಗ್ತದೆ. ಬಟ್ ಉಳ್ಳಕ್ಕಂತರ ಟೇಸ್ಟ್ ಮಸ್ತ್ ಸಖತ್ ಹತ್ತದ ನೋಡಿರಿ. ಎಲ್ಲರೂ ಮಸ್ತ್ ಇಷ್ಟಪಡ್ತಾರೆ. ನಾಷ್ಟ, ರೊಟ್ಟಿ, ಚಪಾತಿ, ಅನ್ನ, ದೋಸೆ ಎಲ್ಲದೂ ಸರಿ ಅಂದ್ರೆ ನಡೀತದೆ ನೋಡಿರಿ. ಇಷ್ಟು ಬಾರೀಕಾಗತ್ತೆ ನೋಡಿರಿ, ಇಷ್ಟು ನುಣ್ಣಗೂ ಏನೊಂದು ಮಿ ಮಿಕ್ಸರ್ದಾಗ ನಾವು ಹಾಕಿದಂಗೆ ಆಗುತ್ತೆ ನೋಡಿರಿ. ಇದು ಸ್ವಲ್ಪ ಈಟೇ ಟೈಮ್ ಬೇಕಾದ್ರೆ ಹಿಡಿತದ ನೋಡಿರಿ. ಈಗ ಮುಗೀತ್ರಿ ಇದು ಕುಟ್ಟೋದು. ರೆಡಿ ಆಗುತ್ತೆ ನೋಡಿರಿ ವೀಕ್ಷಕರೇ. ಉತ್ತರ ಕರ್ನಾಟಕದ ಸ್ಪೆಷಲ್ ಅಂದ ಖಾರ ಮೂರು ನಾಲ್ಕು ತಿಂಗಳೂ ಇರ್ಬೋದು. ಈಗ ಮನ್ಯಾಗ ಇಟ್ಟಂದ್ರೆ ನಾವು ಊಟ ಮಾಡ್ಬೋದು. ಈ ಖಾರ ಏನದ ಸ್ಪೆಷಲ್ ಖಾರ ನಿಮಗೆ ಅಂದ ಇಷ್ಟ ಆಯ್ತಂದ್ರೆ ದಯಮಾಡಿ ಒಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ವೀಕ್ಷಕರೇ. ಮತ್ತೆ ಟೇಸ್ಟಿ ಆದಂದು ವಿಡಿಯೋದಾಗಿಂದ ಭೇಟಿ ಆಗರಿ. Thank you.
ಹ್ಞೂ.
ಕಡಲೆಕಾಯಿ ಸುಡೋರೆ, ಒಳೆ ಸುಡೋರು. ಈಗ ನೀ ಈಗ ಹುಡ್ಕೊಂಡೇವಲ್ಲ, ಈಗ ನೀರು ಹೊಡ್ಯಾರಿ. ಜರ ಜರ ನಿಂತು ಹಾಂ ತಗೋ.
ಹಳ್ಳಿ ಎಲ್ಲ ಬಿಡ ಒಂದ್ಸಲ ಬಿಡು. ನಾನೇ ತಿಂತ ನೋಡು. ನೀ ಈ ಕಡೆ ಬಾ. ನಾನು ಅಮ್ಮನೇ ತಿಂತೇವು. ನಾ ಎಲ್ಲ ತುಂಬ್ಕೊಲತ್ತೀನಿ ಈಗ. ಎಲ್ಲ
ಏಯ್
ತಿನ್ನು. ಹಾಂ ಹಾಂ ತಿನ್ನಿ. ಅಮ್ಮ ತೋರ್ಸ. ಹಾಂ
ಸೂಪರ್.
ನೋಡ್ರಿ, ಒವಳಿ ಅಂತ ಸುಡೋದಾದ ನೋಡ್ರಿ. ನಮ್ಮ ಅಮ್ಮಗ ಒವಳಿ ಒವಳಿ ಎಲ್ಲ ತಿನ್ ನೋಡ್ರಿ. ಸುಡೋದಂದ ನೋಡಿದ್ರಲ್ಲ ನೀವು ವಿಡಿಯೋದಾಗ. ಈಗಂದ ಈ ಥರ ಅದು ನೋಡ್ರಿ ಒವಳಿ. ಈ ಸುಟ್ಟಿಂದಂತೂ ಕಟ್ಗೆ ಮೇಲಿಂದ ಸುಟ್ಟಿಂದು ಭಾಳ ಟೇಸ್ಟ್ ಅಂದ್ರೆ ಅಷ್ಟು ಅಲಾಗಿಂದ ಟೇಸ್ಟ್ ಆಗ್ತದೆ ನೋಡ್ರಿ. ಈಗಂದ ಸುಟ್ಟು ಈ ಸುಟ್ಟೇವಲ್ಲ, ಈ ಥರ ಇಂದ ಸುಲ್ಕೊಂಡು ಒಂದು ಒಂದು ಹಿಂಗೆ ಸುಲ್ಕೊಂಡು ತಿನ್ಬೋದು ನೋಡ್ರಿ. ಇದ್ರದೊಂದು ಟೇಸ್ಟೇ ಅಲ್ಲಾಗಿರ್ತದೆ. ಇದು ಯಾವಾಗಲೂ ಎಂದ ಇದಾಗಲ್ಲ, ಈ ಸೀಸನ್ದಾಗೆ ಎಂದು ತಿಂಬೋದಂದ ಆಗ್ತದೆ ನೋಡ್ರಿ. ನಮ್ಮ ಮಗ ಏನಾದ್ರು ಕೇಳತ್ತೀನಿ ರೀ, ಮುಂಜಾನೆ ಹಿಡಿದು ಒವಳಿ ಬೇಕು ಒವಳಿ ಬೇಕಂಥೇಳಿ ಅವ್ರ ತಾತ ತೊಗೊಂಡು ಬಂದರು. ಹೋಗಿ ಸುಟ್ಟೆವು, ಈ ತಿಲ್ಲಕ್ಕೆ ಹತ್ತಿದೆವು ನೋಡ್ರಿ. ಈಕಮ್ಮ ನೋಡಿದ್ರಿಲ್ಲ, ಈ ಹಳ್ಳಿ ಮೇಲಿಂದ ಇವೆಲ್ಲ ಪದ್ಧತಿ ತಿನ್ನೋದು ಯಾವ ಟೈಪ್ ಹೆಂಗೆ ಹೆಂಗೆ ತಿಂತಾರೆ ಅಂಥೇಳಿ ಪ್ಯಾಟಿ ಮೇಲಿಗೆ ಅಂತಾರೆ. ಎಷ್ಟು ಸುಮ್ಮ ಖಾಲಿ ವೀಡಿಯೋದ ನೋಡ್ಲಿಕ್ಕೆ ಸಿಗ್ತದೆ. ಬಟ್ ಇವೇನಂದ ಮಾಡ್ಲಕ್ಕೆ ಪ್ರಾಕ್ಟಿಕಲ್ ಮಾಡ್ಲಕ್ಕೆ ಏನು ಆಗಲ್ಲ, ಏನಿಲ್ಲ ನೋಡ್ರಿ. ಇವು ಇವು ಹಿಂಗೆ ಸುಟ್ಟಿ ಸ್ವಲ್ಪ ನೆರಳಾಗೆ ಒಣಗಿಸಿ ಸ್ಟೋರ್ ಮಾಡಿ ಇಟ್ಕೋತಾರ್ರಿ ಹಳ್ಳಿ ಮೇಲೆ. ಅವಾಗ ಅವಾಗಿಂದ ತಿನ್ನೋದು, ತಿನ್ಬೇಕಾರ್ಸಿನಾಗ ಅವಾಗ ಇವಾಗಿಂದ ತೊಗೊಂಡು ಸುಲ್ಕೊಂಡಿಂದ ತಿನ್ಬೋದು ನೋಡ್ರಿ.
ಹಳ್ಳಿ ಪದ್ಧತಿ ರೀ ನಮ್ದು ಇವೆಲ್ಲ ನೋಡ್ರಿ. ನಾವು ಸಣ್ಣಂದಿದ್ದಾಗ ಮಾಡ್ತಿದ್ದೆವು, ಈಗಲೂ ಮುಂದೆ ಮೊಮ್ಮಗ ಮಕ್ಕಳೆಲ್ಲ ಬೇಡದ್ರಂದ್ರೆ ಈ ಥರ ಎಲ್ಲ ಮಾಡಿಕೊಡೋದು.
ಫ್ರೆಂಡ್ಸ್, ಈಗ ನಾವು ಒಳೆ ಮಾಡಿದ್ಯಾ, ಒಳೆ ಸುಟ್ಟಿದ್ಯಾ ಇಲ್ಲಿ ನೋಡಿ.
ಹ್ಞೂ.
ಟೇಸ್ಟ್ ಭಾಳ ಚಲೋ ಇರ್ತ ಮತ್ತು ಹೆಲ್ತಿ ಭಿ ಭಾಳ ಚಲೋ ಇರ್ತ ಇವು.